माननीय सभापति जी, जिसकी जात का पता नहीं वो गणना की बात करता है।
ಅನುರಾಗ್ ಮತ್ತು ಮೋದಿಯವರ ನಿಂದನೆ ಜಾತಿ ತಾರತಮ್ಯವನ್ನ ಪ್ರತಿಪಾದಿಸೋ ಮನುಸ್ಮೃತಿಯ ಬೇರಿನಿಂದ ಬಂದಿರೋ ವಿಷ. ಹೀಗೆ ನಾವು ಎಲ್ಲಾ ನೀತಿಗಳನ್ನ ತಿರಸ್ಕರಿಸ್ತಾ ಹೋದ್ರೆ ರೈತರು, ಮಹಿಳೆಯರು, ದಲಿತರು, ಮಕ್ಕಳ ಶಿಕ್ಷಣ, ಆರೋಗ್ಯ ಎಲ್ಲವನ್ನ ತ್ಯಜಿಸ್ಬೇಕಾಗತ್ತೆ. ಹೀಗಾಗಿ ನಾವು ಯಾವ ಜಗತ್ತಿನಲ್ಲಿ ವಾಸ ಮಾಡ್ತಾ ಇದ್ದೇವೆ ಅನ್ನೋದನ್ನ ಗ್ರಹಿಸ್ಬೇಕು ಅಂತ ಹೇಳಿದ್ದಾರೆ. ಮೋದಿಯ ಅಹಂಕಾರವನ್ನ ಅಡಗಿಸ್ಬೇಕು, ಇಲ್ದಿದ್ರೆ ಜಾತಿ ದೌರ್ಜನ್ಯಗಳನ್ನ ಮೋದಿ ಸರ್ಕಾರ ಸಂಭ್ರಮ ಮಾಡುತ್ತೆ, ತಳ ಸಮುದಾಯಗಳನ್ನ ಹಿಂಸಿಸೋದಕ್ಕೆ ಕುಮ್ಮಕ್ಕು ಕೊಡುತ್ತೆ. ನಮಸ್ಕಾರ, ನಾನು ಸಪ್ನಾ. ಭಾರತವನ್ನ ಬೆಂಬಿಡದೆ ಕಾಡ್ತಾ ಇರೋ ಪೆಡಂಭೂತ ವಿಷಜಂತು ಜಾತಿ. ದೇಶದ ಇಡೀ ವ್ಯವಸ್ಥೆ, ರಾಜಕಾರಣ ಎಲ್ಲಾನು ಜಾತಿಯನ್ನ ಆಧರಿಸಿದೆ. ಜಾತಿಯ ಮೇಲೇನೆ ಎಲ್ಲಾನು ನಿರ್ಧಾರ ಆಗ್ತಾ ಇದೆ. ಜಾತಿ ಆಧಾರದ ಮೇಲೆ ವ್ಯಕ್ತಿಯ ಸಾಮಾಜಿಕ ಸ್ಥಾನಮಾನವನ್ನ ಅಳೆಯಲಾಗ್ತಾ ಇದೆ. ಇದೇ ಜಾತಿ ಈಗ ಸಂಸತ್ತಿನಲ್ಲಿ ನಂಜು ಕಾರೋದಕ್ಕೆ ಕಾರಣ ಆಗಿದೆ. ಲೋಕಸಭೆಯ ವಿಪಕ್ಷ ನಾಯಕನನ್ನ ನಿನ್ನ ಜಾತಿ ಯಾವುದು ಅಂತ ಕೇಳೋ ಮೂಲಕ BJP ವಿಷ ಕಾರ್ತಾ ಇದೆ. ತನ್ನ ಶ್ರೇಣೀಕೃತ ಜಾತಿವಾದಿ ಸಿದ್ಧಾಂತವನ್ನ ಹೊರಹಾಕ್ತಾ ಇದೆ. ಹೌದು, ಕಳೆದ ಕೆಲವು ತಿಂಗಳುಗಳಿಂದ ಜಾತಿ ಗಣತಿ ಭಾರಿ ಸದ್ದು ಮಾಡ್ತಾ ಇದೆ. ಹಲವಾರು ರಾಜ್ಯ ಸರ್ಕಾರಗಳು ಜಾತಿ ಗಣತಿ ನಡೆಸೋದಕ್ಕೆ ಮುಂದಾಗಿದೆ. BJP ಯ ಮಿತ್ರ ಪಕ್ಷ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ JDS ಸರ್ಕಾರ ಬಿಹಾರದಲ್ಲಿ ಈಗಾಗಲೇ ಜಾತಿ ಗಣತಿನ ನಡೆಸಿದೆ, ಅಂಕಿಅಂಶಗಳನ್ನ ಕೂಡ ಬಹಿರಂಗಪಡಿಸಿದೆ. ಆದ್ರೆ ಜಾತಿ ಗಣತಿಗೆ BJP ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದೆ. BJP ಜಾತಿ ಗಣತಿಯನ್ನ ವಿರೋಧಿಸೋದಕ್ಕೆ ಎರಡು ಕಾರಣಗಳಿದಾವೆ. ಒಂದು, BJP ಪ್ರಬಲ ಜಾತಿಗಳ ಹಂಗಿನಲ್ಲಿದೆ. ಪ್ರಬಲ ಜಾತಿಗಳನ್ನ ತನ್ನ ಮತ ಬ್ಯಾಂಕ್ ಮಾಡ್ಕೊಂಡಿದೆ. ಅವರನ್ನ ಓಲೈಸೋದು ಕೇಸರಿ ಪಕ್ಷಕ್ಕೆ ಮುಖ್ಯ ಆಗಿದೆ. ಇನ್ನು ಎರಡನೆಯದು, ಮನುವಾದವನ್ನ ತನ್ನ ಸಿದ್ಧಾಂತ ಮಾಡ್ಕೊಂಡಿರೋ BJP ದಲಿತ ಹಿಂದುಳಿದವರ ಸಂಖ್ಯೆ ದೇಶದಲ್ಲಿ ಹೆಚ್ಚಾಗಿದೆ ಅನ್ನೋದನ್ನ ಗ್ರಹಿಸಿದೆ. ಜಾತಿ ಗಣತಿ ನಡೆದ್ರೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಸೇರಿದಂತೆ ಅಂಚಿಗೆ ತಳ್ಳಲ್ಪಟ್ಟ ಸಮುದಾಯಗಳ ಜನರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅನ್ನೋದು ದಾಖಲೆಯ ಸಮೇತ ಬಹಿರಂಗ ಆಗತ್ತೆ. ಈ ಸಮುದಾಯಗಳಿಗೆ ಹೆಚ್ಚಿನ ಸೌಲಭ್ಯ, ಮಹತ್ವನ ನೀಡಬೇಕಾಗತ್ತೆ. ಇದು ಇಷ್ಟ ಇಲ್ಲ, ಅದನ್ನ BJP ಸಹಿಸೋದು ಇಲ್ಲ. ಸದ್ಯ ಜಾತಿ ಗಣತಿ ವಿಚಾರದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಬಲವಾಗಿ ನಿಂತಿದ್ದಾರೆ. ಬಜೆಟ್ನಲ್ಲಿ ದಲಿತರು, ಆದಿವಾಸಿಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರನ್ನ ಕಡೆಗಣಿಸಲಾಗಿದೆ. ಈ ಸಮುದಾಯ ಜನರ ಅಭಿವೃದ್ಧಿ ಆಗ್ಬೇಕಂದ್ರೆ, ಅವರಿಗೆ ಬಜೆಟ್ನಲ್ಲಿ ಅಗತ್ಯ ಪಾಲು ದೊರೆಯಬೇಕಂದ್ರೆ ಜಾತಿ ಗಣತಿ ಅಗತ್ಯ ಅಂತ ಹೇಳಿದ್ದ ರಾಹುಲ್ ಗಾಂಧಿ ಜಾತಿ ಗಣತಿ ನಡೆಸೋ ವಿಚಾರದಲ್ಲಿ ಪ್ರಧಾನಿ ಮೋದಿಗೆ ಸವಾಲು ಹಾಕ್ತಾ ಇದ್ದಾರೆ. ಇದನ್ನ BJP ಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ. ರಾಹುಲ್ ಗಾಂಧಿಯವರ ಬಾಯಿ ಮುಚ್ಚಿಸೋದಕ್ಕೆ ಹೆಣಗಾಡ್ತಾ ಇರೋ BJP ರಾಹುಲ್ ವಿರುದ್ಧ ಸಂಸತ್ನ ವೇದಿಕೆಯಲ್ಲಿನೇ ವಿಷ ಕಾರ್ತಾ ಇದೆ. ಮಂಗಳವಾರ ಲೋಕಸಭೆಯಲ್ಲಿ ಜಾತಿ ಗಣತಿ ಕಾರಣಕ್ಕೆ ರಾಹುಲ್ ಗಾಂಧಿ ವಿರುದ್ಧ ನಂಚು ಕಾರಿಕೊಂಡ BJP ಸಂಸದ ಅನುರಾಗ್ ಠಾಕೂರ್ ಖುದ್ದು ತನ್ನ ಜಾತಿ ಯಾವುದು ಅಂತಾನೆ ಗೊತ್ತಿಲ್ದವನು ಜಾತಿ ಗಣತಿ ಬಗ್ಗೆ ಮಾತಾಡ್ತಾನೆ ಅಂತ ಹೀಗಳ್ದಿದ್ರು.
माननीय सभापति जी, जिसकी जात का पता नहीं वो गन्ना की बात करता है।
ಅವರ ಈ ಹೇಳಿಕೆಗೆ BJP ಯ ಎಲ್ಲ ಸಂಸದರು ಮೇಜು ತಟ್ಟಿ ಸಂಭ್ರಮ ಮಾಡಿದ್ರು. ಇಷ್ಟು ಮಾತ್ರ ಅಲ್ಲದೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಅನುರಾಗ್ ಠಾಕೂರ್ ಅವರ ಭಾಷಣದ ವಿಡಿಯೋವನ್ನ ಎಕ್ಸ್ನಲ್ಲಿ ಹಂಚಿಕೊಂಡು ಸಂಭ್ರಮ ಪಟ್ರು. ನನ್ನ ಯುವ ಮತ್ತು ಶಕ್ತಿಯುತ ಸಹೋದ್ಯೋಗಿ ಅನುರಾಗ್ ಠಾಕೂರ್ ಅವರ ಈ ಭಾಷಣವನ್ನ ನೀವೆಲ್ಲ ಕೇಳಲೇಬೇಕು. ಸತ್ಯಗಳು ಮತ್ತು ಹಾಸ್ಯದ ಪರಿಪೂರ್ಣ ಮಿಶ್ರಣದ ಈ ಭಾಷಣ ಇಂಡಿಯಾ ಮೈತ್ರಿಯ ಕೊಳಕು ರಾಜಕೀಯವನ್ನ ಬಹಿರಂಗಪಡಿಸುತ್ತೆ ಅಂತ ಗಹಗಹಿಸಿ ನಕ್ಕಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ. ಪ್ರಧಾನಿಯ ಈ ಸಂಭ್ರಮ ವಿಪಕ್ಷ ನಾಯಕನನ್ನ ನಿಂದಿಸೋದಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಅಹಂಕಾರದ ಪೋಸ್ಟ್ ತಮ್ಮ ಹಕ್ಕುಗಳನ್ನ ಕೇಳ್ತಾ ಇರೋ ದಲಿತ, ಆದಿವಾಸಿ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳನ್ನ ಅಪಹಾಸ್ಯ ಮಾಡಿದೆ, ಅಪಮಾನಿಸಿದೆ, ನಿಂದಿಸಿದೆ. ಅನುರಾಗ್ ಮತ್ತು ಮೋದಿಯವರ ನಿಂದನೆ ಜಾತಿ ತಾರತಮ್ಯವನ್ನ ಪ್ರತಿಪಾದಿಸೋ ಮನುಸ್ಮೃತಿಯ ಬೇರಿನಿಂದ ಬಂದಿರೋ ವಿಷ. ಈ ವಿಷ ಭಾರತದ ಬಹುಸಂಖ್ಯಾತರನ್ನ ಅಣಕಿಸಿದೆ. ಅನುರಾಗ್ ಅವರ ಮಾತುಗಳಲ್ಲಿ ಸಂಸತ್ ಕಡತದಿಂದ ತೆಗೆಯಲಾದ ಪದಗಳನ್ನ ಒಳಗೊಂಡ ಹೇಳಿಕೆಗಳನ್ನ ಮೋದಿ ತಮ್ಮ ಟ್ವೀಟ್ನಲ್ಲಿ ಸೇರಿಸಿದ್ದಾರೆ. ಮೋದಿ ನಡೆಯನ್ನ ಖಂಡಿಸಿ Congress ಸಂಸದರು ಲೋಕಸಭೆಯಲ್ಲಿ ಹಕ್ಕುಚ್ಯುತಿನ ಮಂಡಿಸಿದ್ದಾರೆ. ಆದಾಗ್ಯೂ BJP ಗರು ಎಷ್ಟೇ ಅಪಮಾನ ಮಾಡಿದ್ರು, ನಿಂದಿಸಿದ್ರು, ಜಾತಿ ಜನಗಣತಿಯನ್ನ ನಾವು ನಡೆಸಿಯೇ ನಡೆಸ್ತೇವೆ, ಅನುರಾಗ್ ಠಾಕೂರ್ ಅವರಿಂದ ನಾವು ಕ್ಷಮಾಪಣೆ ಕೇಳೋದೇ ಇಲ್ಲ, ಅವರ ಕ್ಷಮಾಪಣೆ ನಮಗೆ ಬೇಕಾಗಿಲ್ಲ, ಹಿಂದೂಸ್ತಾನದ ಶೇಕಡ ತೊಂಬತ್ತೈದರಷ್ಟು ಜನರಿಗೆ ಜಾತಿ ಜನಗಣತಿ ಬೇಕು, ದೇಶದ ಸಂಪತ್ತು ಅಂಚಿನಲ್ಲಿರೋ ಜನರಿಗೆ ದಕ್ಕಬೇಕು ಅಂತ Congress ಹೇಳ್ತಾ ಇದೆ. ಇದೇ ಸಂದೇಶವನ್ನ ದೇಶದ ಜನರಿಗೆ ಸಾರ್ತಾ ಇದೆ. Congress ನ ಈ ನಿಲುವಿಗೆ ವಿಪಕ್ಷಗಳು ಕೂಡ ಬೆಂಬಲನ ನೀಡ್ತಾ ಇದ್ದಾವೆ.
स्पीकर सर, जो भी इस देश में दलितों की, आदिवासियों की, पिछड़ों की बात उठाता है, जो भी उनके लिए लड़ता है, उसको गाली खाना ही पड़ता है। मैं लड़ाई लड़ रहा हूं, जितनी आपको गाली देनी है, मैं आपसे कभी माफी नहीं मांगूंगा, मुझे आपकी माफी नहीं चाहिए।
ಜಾತಿ ಗಣತಿ ಮತ್ತು ರಾಹುಲ್ ವಿರುದ್ಧದ ಅಪಮಾನದ ಬಗ್ಗೆ ಮಾತಾಡಿರೋ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಅವರು, ರಾಜಕೀಯ ಪಕ್ಷದ ಅನುಕೂಲಕ್ಕಾಗಿ ಜಾತಿ ಗಣತಿ ಕೆಲಸ ಮಾಡತ್ತೆ ಅನ್ನೋ ಅಂಶ ಅಪ್ರಸ್ತುತ ಅಥವಾ ತರ್ಕಬದ್ಧ ಅಲ್ಲ. ಯಾಕಂದ್ರೆ ಯಾರಾದ್ರೂ ಶಾಲೆಗಳಿಗೆ ಕೆಲಸ ಮಾಡಿದ್ರೆ, ಶಿಕ್ಷಣಕ್ಕೆ ಒತ್ತು ನೀಡಿದ್ರೆ ಆದ್ರ ಹಿಂದೆ ರಾಜಕೀಯ ಅನುಕೂಲ ಮಾತ್ರ ಇರೋದಿಲ್ಲ. ಉತ್ತಮ ಗುಣಮಟ್ಟದ ಶಿಕ್ಷಣನೂ ಮೊದಲ ಆದ್ಯತೆ ಆಗಿರತ್ತೆ. ಅಂತಹ ಕೆಲಸಗಳ ಮೂಲಕ ಪ್ರಜಾಸತ್ತಾತ್ಮಕ ರಾಜಕೀಯದಲ್ಲಿ ಯಾರಾದ್ರೂ ಹೆಚ್ಚಿನ ಬೆಂಬಲ ಮತ್ತು ಅವಕಾಶವನ್ನ ಹುಡುಕ್ತಾ ಇದ್ದಾರೆ ಅನ್ನೋದಾದ್ರೆ, ವಿಶೇಷವಾಗಿ ರಾಹುಲ್ ಗಾಂಧಿಯವರು ಯಾರದ್ದಾದ್ರೂ ಮತಕ್ಕಾಗಿ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋ ಆಧಾರದ ಮೇಲೆ ನಾವು ಅವರ ಜನಪರ ನೀತಿಯನ್ನ ತಿರಸ್ಕರಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ನಾವು ನಮ್ಮ ಎಲ್ಲ ನೀತಿಗಳನ್ನ ತ್ಯಜಿಸ್ಬೇಕಾಗತ್ತೆ. ಹೀಗೆ ನಾವು ಎಲ್ಲಾ ನೀತಿಗಳನ್ನ ತಿರಸ್ಕರಿಸ್ತಾ ಹೋದ್ರೆ ರೈತರು, ಮಹಿಳೆಯರು, ದಲಿತರು, ಮಕ್ಕಳ ಶಿಕ್ಷಣ, ಆರೋಗ್ಯ ಎಲ್ಲವನ್ನ ತ್ಯಜಿಸ್ಬೇಕಾಗತ್ತೆ. ಹೀಗಾಗಿ ನಾವು ಯಾವ ಜಗತ್ತಿನಲ್ಲಿ ವಾಸ ಮಾಡ್ತಾ ಇದ್ದೇವೆ ಅನ್ನೋದನ್ನ ಗ್ರಹಿಸ್ಬೇಕು ಅಂತ ಹೇಳಿದ್ದಾರೆ.
ಮುಂದುವರೆದು ಮಾತನಾಡಿದ ಅವರು, ಕರ್ನಾಟಕವನ್ನೇ ನೋಡಿ, ಅಲ್ಲಿನ ಬಲಿಷ್ಠ ಜಾತಿಗಳು ಯಾಕಾಗಿ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮ ಜಾತಿಯ ನಿಖರ ಜನಸಂಖ್ಯೆ ಎಷ್ಟು ಅನ್ನೋದು ಅವರಿಗೆ ತಿಳಿದಿದೆ. ಹಾಗಾಗಿ ಅವರು ಜಾತಿ ಗಣತಿಗೆ ಹೆದರ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರಿಗೆ ಸಿಗ್ತಾ ಇರೋ ಸವಲತ್ತುಗಳು ಸಹ ಗೊತ್ತಾಗುತ್ತೆ. ಈ ದೇಶದಲ್ಲಿ ಬಹುಶಃ ಇಪ್ಪತ್ತು ಪರ್ಸೆಂಟ್ ಪ್ರಬಲ ಹಿಂದೂಗಳು ಖಾಸಗಿ ಕ್ಷೇತ್ರಗಳಲ್ಲಿ ಎಂಬತ್ತು ಪರ್ಸೆಂಟ್ ಉದ್ಯೋಗಗಳನ್ನ ಆಕ್ರಮಿಸ್ಕೊಂಡಿದ್ದಾರೆ. ಎಲ್ಲಿ ಮೀಸಲಾತಿ ಇದೆಯೋ ಅಲ್ಲಿ ಅರವತ್ತು ಪರ್ಸೆಂಟ್ ಇಂದ ಎಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನ ಪಡೆದುಕೊಂಡಿದ್ದಾರೆ. ಆದ್ರಿಂದ ಅವರು ಭಯಭೀತರಾಗಿದ್ದಾರೆ. ಯಾರು ಜಾತಿ ಗಣತಿಯನ್ನ ವಿರೋಧಿಸ್ತಾರೋ ಅವರಿಗೆ ಅದರ ಫಲಿತಾಂಶ ಗೊತ್ತಿದೆ. ಒಕ್ಕಲಿಗ ಮತ್ತು ಲಿಂಗಾಯತರಿಗೂ ಅದರ ಫಲಿತಾಂಶ ಗೊತ್ತಿದೆ. ಆದ್ರಿಂದ ಅವರು ಭಯಭೀತರಾಗಿದ್ದಾರೆ ಅಂತ ಯೋಗೇಂದ್ರ ಯಾದವ್ ಅವರು ಹೇಳಿದ್ದಾರೆ. ಯಾರೋ ಒಬ್ರು ನನ್ನ ಜಾತಿಯವರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳ್ತಾರೆ. ನಂತರ ಇದ್ದಕ್ಕಿದ್ದ ಹಾಗೆ ಅವರಿಗೆ ಗೊತ್ತಾಗತ್ತೆ ಅವರ ಜಾತಿಯವರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ ಅಂತ. ಈ ದೇಶದಲ್ಲಿ ಯಾರಿಗೆ ಇಲ್ಲಿವರೆಗೂ ಸವಲತ್ತು ಸಿಕ್ಕಿದೆಯೋ ಅವರು ಜಾತಿ ಆಧಾರಿತ ಸವಲತ್ತುಗಳನ್ನ ನೂರು ವರ್ಷಗಳವರೆಗೆ ಪಡೆದುಕೊಂಡಿದ್ದಾರೆ. ಈಗ ನಮ್ಗೆ ಜಾತಿ ಬಗ್ಗೆ ಗೊತ್ತಿಲ್ಲ, ಅದು ನಮ್ಗೆ ಕಾಲೇಜ್ಗೆ ಹೋದ ನಂತರ ಗೊತ್ತಾಯ್ತು ಅಂತ ಹೇಳ್ತಾ ಇರೋರೇ ಹೆಚ್ಚು ಸವಲತ್ತುಗಳನ್ನ ಪಡೆದುಕೊಂಡಿದ್ದಾರೆ. ಈಗ ಅವರ ಮುಖವಾಡ ಕಳಚಿ ಬಿದ್ದಿದೆ ಅಂತ ಯಾದವ್ ಅವರು ವಿವರಣೆ ನೀಡಿದ್ದಾರೆ. ಅಂದಹಾಗೆ ಇಡೀ ದೇಶದಲ್ಲಿನೇ ಮೊದಲ ಬಾರಿಗೆ ಜಾತಿ ಗಣತಿಯ ಅಂಕಿಅಂಶವನ್ನ ಪ್ರಕಟಿಸಿರೋ ರಾಜ್ಯ ಬಿಹಾರ. BJP ಜೊತೆಗಿರೋ ನಿತೀಶ್ ಕುಮಾರ್ ಅವರೇ ಜಾತಿ ಗಣತಿನ ನಡೆಸಿ ದತ್ತಾಂಶಗಳನ್ನ ಬಹಿರಂಗಪಡಿಸಿ ಮೀಸಲಾತಿಯನ್ನ ಅರವತ್ತೈದು ಪರ್ಸೆಂಟ್ಗೆ ಹೆಚ್ಚಳ ಮಾಡಿದ್ದಾರೆ. ಆದ್ರೂ ನಿತೀಶ್ ಸರ್ಕಾರದ ತೀರ್ಮಾನಕ್ಕೆ ನ್ಯಾಯಾಂಗದ ಅನುಮೋದನೆ ದೊರೆತಿಲ್ಲ. ಅದೇನೇ ಇರಲಿ, ಜಾತಿ ಗಣತಿಯ ಕಾರಣಕ್ಕೆ ತಮ್ಮ ಪಕ್ಷದ ಸಂಸದ ವಿಪಕ್ಷ ನಾಯಕನ ಜಾತಿಯನ್ನ ಕೇಳುವ ಅಣಕಿಸೋ ಹೇಳಿಕೆಯನ್ನ ಪ್ರಧಾನಿ ಮೋದಿ ಸಂಭ್ರಮಿಸೋದು ದೇಶದ ಸಾಮಾಜಿಕ ವ್ಯವಸ್ಥೆಯ ಮೇಲಿನ ಆಪತ್ತನ್ನ ಸೂಚಿಸುತ್ತೆ. ಬ್ರಾಹ್ಮಣರು ದೇಶವನ್ನ ಆಳ್ಬೇಕು, ಶೂದ್ರರು ಅವರ ಸೇವೆ ಮಾಡಬೇಕು ಅನ್ನೋದು ಆರ್ ಎಸ್ ಎಸ್ ಅಜೆಂಡಾವನ್ನ ಪ್ರತಿಬಿಂಬಿಸುತ್ತೆ. ಅನುರಾಗ್ ಠಾಕೂರ್ ಅವರ ಹೇಳಿಕೆ ಮತ್ತು ಮೋದಿಯ ಸಂಭ್ರಮವನ್ನ ದೇಶದ ಜನರು, ಅದರಲ್ಲೂ ದಲಿತ, ಆದಿವಾಸಿ, ಹಿಂದುಳಿದ ಅಲ್ಪಸಂಖ್ಯಾತ ಸಮುದಾಯದ ಜನರು ತೀವ್ರವಾಗಿ ಖಂಡಿಸಬೇಕು. ಮೋದಿ ಅವರು ಕೇವಲ ರಾಹುಲ್ ಅವರ ಬಳಿ ಮಾತ್ರ ಅಲ್ಲದೆ ದೇಶದ ಜನರ ಕ್ಷಮೆ ಕೇಳುವಂತೆ ಒತ್ತಾಯಿಸಬೇಕು. ಮೋದಿಯ ಅಹಂಕಾರವನ್ನ ಅಡಗಿಸ್ಬೇಕು. ಇಲ್ದಿದ್ರೆ ಜಾತಿ ದೌರ್ಜನ್ಯಗಳನ್ನ ಮೋದಿ ಸರ್ಕಾರ ಸಂಭ್ರಮ ಮಾಡುತ್ತೆ, ತಳ ಸಮುದಾಯಗಳನ್ನ ಹಿಂಸಿಸೋದಕ್ಕೆ ಕುಮ್ಮಕ್ಕು ಕೊಡುತ್ತೆ, ಹಿಂದುಳಿದ ಸಮುದಾಯಗಳನ್ನ ಮತ್ತಷ್ಟು ಹಿಂದಕ್ಕೆ ದೂಡುತ್ತೆ. ಇದೆಲ್ಲಾನು ಆಗ್ಬಾರ್ದು ಅಂದ್ರೆ ದೇಶದ ಬಹುಸಂಖ್ಯಾತರಾದ ತಳ ಸಮುದಾಯಗಳ ಜನರು ಎಚ್ಚೆತ್ಕೊಳ್ಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.